ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಕೇಳುವ ಪ್ರಶ್ನೆಗಳಿಗೆ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ದೇವರನ್ನು ಗೌರಿನಂದನ್ ಎಂದು ಕರೆಯುತ್ತಾರೆ? Option A Agni, option B Indra, option C Hanuman, option D Ganesh. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ್. ಗಣೇಶ ದೇವರನ್ನು ಗೌರಿನಂದನ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಜನಪ್ರಿಯ ಹಿಂದಿ ಮಾತಿನ ಪ್ರಕಾರ ಮರದ ಮೇಲೆ ಏನು ಬೆಳೆಯುವುದಿಲ್ಲ? ಆಪ್ಷನ್ ಎ ಹಣ, ಆಪ್ಷನ್ ಬಿ ಹೂಗಳು, ಆಪ್ಷನ್ ಸಿ ಎಲೆಗಳು, ಆಪ್ಷನ್ ಡಿ ಹಣ್ಣುಗಳು. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಣ. ಜನಪ್ರಿಯ ಹಿಂದಿ ಮಾತಿನ ಪ್ರಕಾರ ಮರದ ಮೇಲೆ ಹಣ ಬೆಳೆಯುವುದಿಲ್ಲ. ಪ್ರಶ್ನೆ ಸಂಖ್ಯೆ ಮೂರು. ಭಾರತದಲ್ಲಿ ಎಷ್ಟು ಪ್ರಮುಖ ಧರ್ಮಗಳಿವೆ? ಆಪ್ಷನ್ ಎ ಆರು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಒಂಬತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆರು. ಭಾರತದಲ್ಲಿ ಒಟ್ಟು ಆರು ಪ್ರಮುಖ ಧರ್ಮಗಳಿವೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಆಪ್ಷನ್ ಎ ಇಪ್ಪತ್ತೆಂಟು, ಆಪ್ಷನ್ ಬಿ ಇಪ್ಪತ್ತೊಂಬತ್ತು, ಆಪ್ಷನ್ ಸಿ ಮೂವತ್ತೊಂದು, ಆಪ್ಷನ್ ಡಿ ಮೂವತ್ತೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೆಂಟು. ಭಾರತದಲ್ಲಿ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳಿವೆ. ಪ್ರಶ್ನೆ ಸಂಖ್ಯೆ ಐದು. ಇಂಡಿಯಾ ಗೇಟ್ ಎಲ್ಲಿದೆ? Option A Agra, option B Punjab, option C Mumbai, option D New Delhi. ಈ ಪ್ರಶ್ನೆಯ ಸರಿಯಾದ ಉತ್ತರ option D New Delhi. India gate ನವದೆಹಲಿಯಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಆರು. ಕೆಳಗಿನ ಯಾವ ಸ್ಥಳವು ಮಹಾವಿಷ್ಣು ದೇವಾಲಯಕ್ಕೆ ಪ್ರಸಿದ್ಧವಾಗಿದೆ? Option A Borobudur, Indonesia, option B Bamiyan, Afghanistan, option C Panja Sahib, Pakistan, option D Angkor Wat, Cambodia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಂಕೋರ್ವತ್, ಕಾಂಬೋಡಿಯಾ. ಅಂಕೋರ್ವತ್ ಕಾಂಬೋಡಿಯಾವು ಮಹಾವಿಷ್ಣು ದೇವಾಲಯಕ್ಕೆ ಪ್ರಸಿದ್ಧವಾಗಿದೆ. ಪ್ರಶ್ನೆ ಸಂಖ್ಯೆ ಏಳು. ಭಾರತದ ಅತಿದೊಡ್ಡ ಬೌದ್ಧ ಮಠ ಎಲ್ಲಿದೆ? Option A Sarnath, Uttar Pradesh, option B Tawang, Arunachal Pradesh, option C Dharamshala, Himachal Pradesh, option D Gangtok, Sikkim.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ತವಾಂಗ್, ಅರುಣಾಚಲ್ ಪ್ರದೇಶ್. ಭಾರತದ ಅತಿದೊಡ್ಡ ಬೌದ್ಧ ಮಠ ತವಾಂಗ್ ಅರುಣಾಚಲ ಪ್ರದೇಶದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಎಂಟು. ಖಂಬಾತ್ ಖಾನ್ ಸೋಲಿನ ಸ್ಮರಣಾರ್ಥವಾಗಿ ಯಾವ ಭಾರತೀಯ ಸ್ಮಾರಕವನ್ನು ಮೂಲತಃ ವಿಜಯಗೋಪುರವಾಗಿ ನಿರ್ಮಿಸಲಾಗಿದೆ? Option A Qutub Minar, option B India Gate, option C Charminar, option D Vijaya Stambh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಿಜಯಸ್ತಂಭ. ಖಂಬಾತ್ ಖಾನ್ ಸೋಲಿನ ಸ್ಮರಣಾರ್ಥವಾಗಿ ವಿಜಯಸ್ತಂಭ ಭಾರತೀಯ ಸ್ಮಾರಕವನ್ನು ಮೂಲತಃ ವಿಜಯಗೋಪುರವಾಗಿ ನಿರ್ಮಿಸಲಾಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಆಪರೇಷನ್ ಬ್ಲೂ ಸ್ಟಾರ್ ಸಮಯದಲ್ಲಿ ಈ ಕೆಳಗಿನವರಲ್ಲಿ ಯಾರು ಕೊಲ್ಲಲ್ಪಟ್ಟರು? Option A Baba Santa Singh, option B Haji Mastan, option C Jarnail Singh Bhindranwale, option D Homi Jahangir Bhabha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ನೈಲ್ ಸಿಂಗ್ ಬಿಂದ್ರವಾಲೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಆಪರೇಷನ್ ಬ್ಲೂ ಸ್ಟಾರ್ ಸಮಯದಲ್ಲಿ ಜರ್ನೈಲ್ ಸಿಂಗ್ ಬಿಂದ್ರವಾಲೆಯವರು ಕೊಲ್ಲಲ್ಪಟ್ಟರು. ಪ್ರಶ್ನೆ ಸಂಖ್ಯೆ ಹತ್ತು. ರಸ್ತೆ ಅಪಘಾತದ ಪರಿಣಾಮವಾಗಿ ಯಾವ ಮಾಜಿ ಭಾರತೀಯ ರಾಷ್ಟ್ರಪತಿ ನಿಧನರಾದರು? Option A Rajendra Prasad, option B Fakhruddin Ali Ahmed, option C Giani Zail Singh, option D R Venkataraman. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗಿಯಾನಿ ಜೈಲ್ ಸಿಂಗ್. ರಸ್ತೆ ಅಪಘಾತದ ಪರಿಣಾಮವಾಗಿ ಗಿಯಾನಿ ಜೈಲ್ ಸಿಂಗ್ ಅವರು ನಿಧನರಾದರು. ಪ್ರಶ್ನೆ ಸಂಖ್ಯೆ ಹನ್ನೊಂದು. ದ್ರಾವಿಡ ಮುನ್ನೇತ್ರ ಕಳಗಂ ಡಿಎಂಕೆ ರಾಜಕೀಯ ಪಕ್ಷವನ್ನು ಸ್ಥಾಪಿಸಿದವರು ಯಾರು? Option A C N Annadurai, option B M Karunanidhi, option C M G Ramachandran, option D Jayalalithaa. ಈ ಪ್ರಶ್ನೆಯ ಸರಿಯಾದ ಉತ್ತರ option A C N Annadurai. Dravida Munnetra Kazhagam D M K ರಾಜಕೀಯ ಪಕ್ಷವನ್ನು ಸ್ಥಾಪಿಸಿದವರು ಸಿ ಎನ್ ಅಣ್ಣಾದೊರೆಯವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? Option A P T Usha, option B Kunjarani Devi, option C Bachendri Pal, option D Karnam Malleswari.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣಂ ಮಲ್ಲೇಶ್ವರಿ. ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಕರ್ಣಂ ಮಲ್ಲೇಶ್ವರಿ ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಯಾವ ಮೊಘಲ ಚಕ್ರವರ್ತಿಯನ್ನು ಬ್ರಿಟಿಷರು ರಂಗೂನ್ಗೆ ಗಡಿಪಾರು ಮಾಡಿದರು? Option A Shah Jahan, option B Bahadur Shah, option C Akbar Shah, option D option D Aurangzeb. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬಹದ್ದೂರ್ ಶಾ. ಬಹದ್ದೂರ್ ಶಾ ಮೊಘಲ ಚಕ್ರವರ್ತಿಯನ್ನು ಬ್ರಿಟಿಷರು ರಂಗೂನ್ಗೆ ಗಡಿಪಾರು ಮಾಡಿದರು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಕೆಳಗಿನವುಗಳಲ್ಲಿ ಯಾವುದು ಭಾರತದ ರಾಜ್ಯವಲ್ಲ? Option A Vrindachalam, option B Goa, option C Jharkhand, option D Chhattisgarh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವೃಂದಾಚಲ. ವೃಂದಾಚಲವು ಭಾರತದ ರಾಜ್ಯವಲ್ಲ. ಪ್ರಶ್ನೆ ಸಂಖ್ಯೆ ಹದಿನೈದು. ಕೆಳಗಿನವರಲ್ಲಿ ಯಾರು ಎಂಟು ದೆಹಲಿ ಸುಲ್ತಾನರ ಆಳ್ವಿಕೆಗೆ ಸಾಕ್ಷಿಯಾಗಿದ್ದಾರೆಂದು ಹೇಳಲಾಗುತ್ತದೆ? Option A Minhajus Siraj, option B Ziauddin Barani, option C Amir Khusro, option D Shamsi Siraj Afif. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಮೀರ್ ಖುಸ್ರೋ. ಅಮೀರ್ ಖುಸ್ರೋ ಅವರನ್ನು ಎಂಟು ದೆಹಲಿ ಸುಲ್ತಾನರ ಆಳ್ವಿಕೆಗೆ ಸಾಕ್ಷಿಯಾಗಿದ್ದಾರೆಂದು ಹೇಳಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಅಗ್ರಸೇನಾ ಕಿ ಬಾಲಿನ ಉತ್ತಮವಾದ ಮೆಟ್ಟಿಲುಬಾವಿ ಸಂಕೀರ್ಣವು ಎಲ್ಲಿ ನೆಲೆಗೊಂಡಿದೆ? Option A Gwalior, option B Amritsar, option C Agra, option D New Delhi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನವದೆಹಲಿ. ಅಗ್ರಸೇನಾ ಕಿ ಬಾಲಿನ ಉತ್ತಮವಾದ ಮೆಟ್ಟಿಲುಬಾವಿ ಸಂಕೀರ್ಣವು ನವದೆಹಲಿಯಲ್ಲಿ ನೆಲೆಗೊಂಡಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ದೆಹಲಿಯ ರಾಷ್ಟ್ರೀಯ ಕ್ರೀಡಾಂಗಣವನ್ನು ಮೊದಲು ಈ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಆಪ್ಷನ್ ಎ ಇರ್ವಿನ್ ಕ್ರೀಡಾಂಗಣ, ಆಪ್ಷನ್ ಬಿ ಮೌಂಟ್ ಬ್ಯಾಟನ್ ಕ್ರೀಡಾಂಗಣ, ಆಪ್ಷನ್ ಸಿ ವೆಲ್ಲಿಂಗ್ಟನ್ ಕ್ರೀಡಾಂಗಣ, ಆಪ್ಷನ್ ಡಿ ಕ್ಯಾನಿಂಗ್ ಸ್ಟೇಡಿಯಂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇರ್ವಿನ್ ಕ್ರೀಡಾಂಗಣ. ದೆಹಲಿಯ ರಾಷ್ಟ್ರೀಯ ಕ್ರೀಡಾಂಗಣವನ್ನು ಮೊದಲು ಇರ್ವಿನ್ ಕ್ರೀಡಾಂಗಣ ಎಂದು ಕರೆಯಲಾಗುತ್ತಿತ್ತು. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಭಾರತದ ನಗರವಾದ ಉದಯಪುರದಲ್ಲಿ ಯಾವ ಜೇಮ್ಸ್ ಬಾಂಡ್ ಚಲನಚಿತ್ರವನ್ನು ಚಿತ್ರೀಕರಿಸಲಾಗಿದೆ? Option A Diamonds Are Forever, option B Licence to Kill, option C Live and Let Die, option D Octopussy.
ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಕ್ಟೋಪಸಿ. ಭಾರತದ ನಗರವಾದ ಉದಯಪುರದಲ್ಲಿ ಜೇಮ್ಸ್ ಬಾಂಡ್ ಅವರ ಆಕ್ಟೋಪಸಿ ಚಲನಚಿತ್ರವು ಚಿತ್ರೀಕರಿಸಲಾಗಿದೆ.